ಎಲ್ಲರಿಗೂ ನಮಸ್ಕಾರ. ನಾನು ಲಲಿತಾ, Aahar Siri ಚಾನಲ್ಗೆ ತಮಗೆಲ್ಲರನ್ನು ಸ್ವಾಗತಿಸ್ತಾ ಇದ್ದೀನಿ. ನಾನಿವತ್ತು ಅಕ್ಕಿಯಿಂದ masala mudde happala ಮಾಡೋದು ಹೇಗೆ ಅಂತ ತೋರಿಸಿಕೊಡ್ತಾ ಇದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ. ಯಾರು ವಿಡಿಯೋನ ಸ್ಕಿಪ್ ಮಾಡಿಕೊಂಡು ನೋಡಬೇಡಿ, ಪೂರ್ತಿಯಾಗಿ ವಿಡಿಯೋನ ನೋಡಿ ಮತ್ತು ಸಪೋರ್ಟ್ ಮಾಡಿ. ಮತ್ತು ಸ್ಕಿಪ್ ಮಾಡಿಕೊಂಡು ಮಾಡಿಕೊಂಡು ನೋಡಿದರೆ ನಿಮಗೆ ಏನೂ ಅರ್ಥ ಆಗಲ್ಲ. ಪೂರ್ತಿಯಾಗಿ ವಿಡಿಯೋವನ್ನು ನೋಡಿ. ಹಾಗಿದ್ರೆ ಬನ್ನಿ, ಈ ಮುದ್ದೆ ಹಪ್ಪಳ ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ನಾನು ನಾಲ್ಕು ಗ್ಲಾಸ್ನಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಇಲ್ಲಿ ಅಕ್ಕಿ ಒಂದು ಕೆ ಜಿ ಇತ್ತು ಅಂದರೆ, ಅಂದರೆ ನಿಮಗೆ ಕೆ ಜಿ ಲೆಕ್ಕ ಗೊತ್ತಾಗಲಿಲ್ಲ ಅಂದರೆ, ಅಕ್ಕಿ ಒಂದು ನಾಲ್ಕು ಗ್ಲಾಸ್ನಷ್ಟು ಅಕ್ಕಿ ಇತ್ತು ಅಂದರೆ, ಸಬ್ಬಕ್ಕಿ ಒಂದು ಕಾಲು ಗ್ಲಾಸ್ನಷ್ಟು, ಮತ್ತು ಅವಲಕ್ಕಿ ಕಾಲು ಗ್ಲಾಸ್ನಷ್ಟು, ಮೆಣಸುಕಾಳು ಒಂದು ಅರ್ಧ ಟೀ ಸ್ಪೂನಷ್ಟು, ಮೆಂತ್ಯಕಾಳು ಒಂದು ಟೀ ಸ್ಪೂನಷ್ಟು, ಹಾಗೆಯೇ ಜೀರಿಗೆ ಎರಡು ಟೀ ಸ್ಪೂನಷ್ಟು, ಮತ್ತು ಧನಿಯಾ ಕಾಳು ಒಂದು ಟೇಬಲ್ ಸ್ಪೂನಷ್ಟು ಹಾಕಿ ನಾವು ಇದನ್ನು ಬೀಸ್ಕೊಂಡು ಬರಬೇಕಾಗತ್ತೆ. ಹೀಗೆ ಬೀಸ್ಕೊಂಡು ಬಂದಂಥ ಹಿಟ್ಟು ನಾನಿಲ್ಲಿ ನಾಲ್ಕು ಗ್ಲಾಸ್ನಷ್ಟು ತೊಗೊಂಡಿದ್ದೀನಿ. ಈಗ ನಾನಿಲ್ಲಿ ಮುದ್ದೆ ಹಪ್ಪಳ ಮಾಡಲಿಕ್ಕೆ ಕೆಲವೊಂದು ಮಸಾಲೆ ಸಾಮಾನನ್ನ ತೊಗೊಂಡಿದ್ದೀನಿ. ಇಲ್ಲಿ ಹಸಿಮೆಣಸಿನ್ಕಾಯಿ ಒಂದು ಹದಿನೈದರಿಂದ ಇಪ್ಪತ್ತು, ಎರಡು ಗಡ್ಡೆ ಬೆಳ್ಳುಳ್ಳಿ ಸಿಪ್ಪೆ ಸುಲಿದು ತೊಗೊಂಡಿದ್ದೀನಿ. ಹಾಗೆಯೇ ಎರಡು ಇಂಚು ಇಲ್ಲಿ ಹಸಿ ಶುಂಠಿ ತೊಗೊಂಡಿದ್ದೀನಿ. ಹಾಗೆಯೇ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಮತ್ತು ಕರಿಬೇವು ಒಂದು ನಾಲ್ಕರಿಂದ ಐದು ಎಸಳು ಕರಿಬೇವು ತೊಗೊಂಡಿದ್ದೀನಿ. ನೀವು ಹಸಿಮೆಣಸಿನ್ಕಾಯಿ ನಿಮಗೆ ಖಾರ ಹೆಚ್ಚು ಬೇಕೆಂದರೆ ಸ್ವಲ್ಪ ಹೆಚ್ಚು ಹಾಕ್ಬೋದು. ನಾನು ತೊಗೊಂಡಿರೋದು ಸ್ವಲ್ಪ ಖಾರ ಕಡಿಮೆ ಇರುವಂಥ ಹಸಿಮೆಣಸಿನ್ಕಾಯಿ, ಹೀಗಾಗಿ ನಾನು ಒಂದು ಇಪ್ಪತ್ತು ಮೆಣಸಿನ್ಕಾಯನ್ನು ತೊಗೊಂಡಿದ್ದೀನಿ. ಈಗ ಮಿಕ್ಸಿ ಜಾರ್ನಲ್ಲಿ ನಾನು ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಹಸಿ ಶುಂಠಿ ಮತ್ತು ಕರಿಬೇವು, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಇವಿಷ್ಟು ಹಾಕಿ ನಾವು ನೈಸಾಗಿ ಪೇಸ್ಟ್ ಮಾಡಿಕೊಂಡು ಬರಬೇಕು. ಇವಾಗ ನಾನಿಲ್ಲಿ ಇದೇನು ಮಸಾಲೆ ಸಾಮಾನು ತೊಗೊಂಡಿದ್ದೀನಿ ನೋಡಿ, ಇದನ್ನೆಲ್ಲ ಇಲ್ಲಿ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ನಿಮಗೆ ಹಸಿಮೆಣಸಿನ್ಕಾಯಿ ಬೇಡ ಅಂದರೆ ಖಾರದ ಪೌಡರನ್ನು ಕೂಡ ನೀವು ಇಲ್ಲಿ ಹಾಕಿ ಮಾಡ್ಬೋದು, ಅದರಿಂದನೂ ಕೂಡ ಚೆನ್ನಾಗಿ ಆಗುತ್ತೆ. ಈ ಮುದ್ದೆ ಹಪ್ಪಳ ನೋಡಿ ತುಂಬ ಚೆನ್ನಾಗಾಗುತ್ತೆ, ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ನೀವು ಕೂಡ ಈ ರೆಸಿಪಿಯನ್ನು ಟ್ರೈ ಮಾಡಿ. ಇವಾಗ ನೋಡಿ ಇಲ್ಲಿ ನಾನು ಇದಕ್ಕೆ ನಾವೇನು ಯಾವ ಗ್ಲಾಸ್ನಿಂದ ನಾವು ಹಿಟ್ಟು ತೊಗೊಂಡಿದ್ವಿ ನೋಡಿ, ಅದೇ ಗ್ಲಾಸ್ನಿಂದ ನಾನು ಇಲ್ಲಿ ನೀರು ಅರ್ಧ ಗ್ಲಾಸ್ನಷ್ಟು ಇಲ್ಲಿ ಸದ್ಯಕ್ಕೆ ತೊಗೊಂಡಿದ್ದೀನಿ ನಾನು. ಇದರಲ್ಲಿ ಸ್ವಲ್ಪ ನೀರು ಹಾಕಿ ನಾನು ನಾನು ಇದನ್ನು ರುಬ್ಕೊಂಡಿದ್ದೀನಿ. ನಾನು ನೀರು ಎಷ್ಟು ಹಾಕಿದೆ ಅನ್ನೋದನ್ನು ಕೂಡ ನಿಮಗೆ ಹೇಳ್ತೀನಿ. ಈಗ ನಾನಿಲ್ಲಿ ಒಂದು ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಆ ಪಾತ್ರೆಯಲ್ಲಿ ನಾನು ಇಲ್ಲಿ ನಾನು ನೋಡಿ ನಾಲ್ಕು ಗ್ಲಾಸ್ನಷ್ಟು ಇಲ್ಲಿ ನೀರು ಸೇರಿಸಿದ್ದೀನಿ. ಈಗ ಇಲ್ಲಿ ಒಂದು ಅರ್ಧ ಗ್ಲಾಸ್ನಷ್ಟು ನೀರು ಸೇರಿಸಿ ಒಂದು ಸ್ವಲ್ಪ ಹಿಟ್ಟು ತೊಗೊಂಡು ಇಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ನಾಲ್ಕು ಗ್ಲಾಸ್ನಷ್ಟು ಏನು ಹಿಟ್ಟು ತೊಗೊಂಡಿದ್ದೆ ನೋಡಿ, ಅದರಲ್ಲಿಂದನೇ ಸ್ವಲ್ಪ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಅರ್ಧ ಗ್ಲಾಸ್ನಷ್ಟು ಹಿಟ್ಟು ತೊಗೊಂಡು ಇಲ್ಲಿ ನೀರು ಹಾಕಿ ನಾನು ಇದನ್ನು ಹಿಟ್ಟು ಕಲಿಸ್ಕೊಳ್ತಾ ಇದ್ದೀನಿ. ನೀರಿನ ಪ್ರಮಾಣ ಕೂಡ ನಿಮಗೆ ಹೇಳ್ತೀನಿ ನಾನು ಮುಂದೆ. ಇವಾಗ ಇಲ್ಲಿ ನೋಡಿ ಈ ರೀತಿಯಾಗಿ ಹಿಟ್ಟು ನಾನು ಅಲ್ಲಿ ಮಸಾಲೆ ರುಬ್ಬಲಿಕ್ಕೆ ಕಾಲು ಗ್ಲಾಸ್ನಷ್ಟು ನಾನು ನೀರು ತೊಗೊಂಡಿದ್ದೆ. ಇಲ್ಲಿ ಮುಕ್ಕಾಲು ಗ್ಲಾಸ್ನಷ್ಟು ನೀರು ತೊಗೊಂಡಿದ್ದೀನಿ, ಅಂದರೆ ಒಂದು ಗ್ಲಾಸ್ನಷ್ಟು ಇಲ್ಲಿ ನೀರು ನಾನು ಯೂಸ್ ಮಾಡಿದ್ದೀನಿ. ಟೋಟಲಾಗಿ ಐದು ಗ್ಲಾಸ್ನಷ್ಟು ನೀರು ನಾನಿಲ್ಲಿ ಬಳಸಿದ್ದೀನಿ. ಅಂದರೆ ಒಂದು ಗ್ಲಾಸ್ಗೆ ಒಂದು ಕ್ಲಾ ಕಾಲು ಗ್ಲಾಸ್ನಷ್ಟು ನೀರು ನಾನಿಲ್ಲಿ ತೊಗೊಂಡಿದ್ದೀನಿ.
ಇವಾಗ ಇದು ಹಿಟ್ಟು ಕಲಸಿ ಆಗಿದೆ. ಈಗ ಇಲ್ಲಿ ನೀರಿನಲ್ಲಿ ನಾನು ಈ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ನಾನು ಗ್ಯಾಸನ್ನು ಆನ್ ಮಾಡಲಿಲ್ಲ, ಹಾಗೆಯೇ ಹಿಟ್ಟು ಸೇರಿಸ್ತಾ ಇದ್ದೀನಿ. ಇವಾಗ ಇದರಲ್ಲಿ ನಾನು ಒಂದು ಟೀ ಸ್ಪೂನಷ್ಟು ಜೀರಿಗೆ, ನೀವು ಬೇಕಿದ್ದರೆ ಹಾಕ್ಬೋದು, ಇಲ್ಲಾದರೆ ನೀವು ಇದನ್ನು ಸ್ಕಿಪ್ ಮಾಡ್ಬೋದು. ಹಾಗೆಯೇ ನಾವೇನು ಇದು ರುಬ್ಕೊಂಡಿದ್ವಿ ಅಲ್ಲ ಮಸಾಲೆ, ಈ ಮಸಾಲೆಯನ್ನು ಕೂಡ ಇಲ್ಲಿ ಸೇರಿಸ್ತಾ ಇದ್ದೀನಿ. ಹಾಗೆಯೇ ಇದರಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಇದು ಮಿಕ್ಸ್ ಮಾಡ್ಕೊಂಡಾದ ನಂತರ ಗ್ಯಾಸನ್ನು ಆನ್ ಮಾಡಿ ನೀವು ಇದನ್ನು ಸ್ವಲ್ಪ ಹೈ ಫ್ಲೇಮ್ನಲ್ಲಿನೇ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಇದು ಥಿಕ್ಕಾಗಿ ಬರಬೇಕು, ಅದು ಹಿಟ್ಟೇನಿದೆ ಅಲ್ಲ ಸ್ವಲ್ಪ ಕುದಿ ಬರಬೇಕು. ಆವಾಗ ನಾವು ಉಳಿದ ಹಿಟ್ಟನ್ನು ಇದಕ್ಕೆ ಸೇರಿಸಬೇಕಾಗತ್ತೆ. ಇವಾಗ ನೋಡಿ ಇಲ್ಲಿ ಇದು ಹಿಟ್ಟು ಕುದೀತಾ ಇದೆ, ಇವಾಗ ಇವಾಗ ಮರಳ್ತಾ ಇದೆ ನೋಡಿ. ಈ ರೀತಿ ಆದಾಗ ನಾವೇನು ಒಣ ಹಿಟ್ಟು ಮತ್ತು ಉಳಿದ ಒಣ ಹಿಟ್ಟೇನಿದೆಯಲ್ಲ ಆ ಹಿಟ್ಟು ಇದರಲ್ಲಿ ಹಾಕಿ ನಾವು ಹಿಟ್ಟನ್ನು ತಿರುಗಿಸ್ಕೋಬೇಕಾಗುತ್ತೆ, ಮುದ್ದೆ ಥರ ಮಾಡ್ಕೋಬೇಕಾಗತ್ತೆ. ನಾವು ಈ ಹಪ್ಪಳವನ್ನು ಒಂದು ಸಲ ಮಾಡಿಟ್ಟರೆ ಒಂದರಿಂದ ಎರಡು ವರ್ಷ ಬೇಕಾದರೂ ನಾವು ಇದನ್ನು ತಿನ್ನಬಹುದು. ತುಂಬ ಚೆನ್ನಾಗಿರುತ್ತೆ, ಏನೂ ಆಗಲ್ಲ. ಇವಾಗ ಈ ಎಲ್ಲ ಹಿಟ್ಟು ನಾನು ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಸೇರಿಸಿ ಇದನ್ನು ನಾವು ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಸ್ವಲ್ಪ ಇದರಲ್ಲಿ ಹಿಟ್ಟು ಹಾಕಿದ ಮೇಲೆ ಸ್ವಲ್ಪ ಯಾರೋ ಹೊರಗಡೆ ಬಂದರು ಅಂತ ನಾನು ಹೊರಗಡೆ ಹೋದೆ. ಸ್ವಲ್ಪ ಇಲ್ಲಿ ಗಂಟು ಗಂಟಾಗಿದೆ. ಇದು ಹಿಟ್ಟು ಹಾಕಿದ ನಂತರ ನಾವು ಬಿಡಬಾರ್ದು, ಸ್ವಲ್ಪ ಗಂಟು ಗಂಟಾಗುತ್ತೆ. ಆದರೆ ಏನು ಪರವಾಗಿಲ್ಲ, ಸ್ವಲ್ಪ ಸ್ವಲ್ಪ ಗಂಟಾಗಿದೆ, ಅದನ್ನು ನಾವು ಒಡೆದು ತಗೋಬಹುದು, ಏನೂ ಆಗಲ್ಲ. ಮುಂದೆ ನಾನು ನಿಮಗೆ ತೋರಿಸ್ತೀನಿ. ಇವಾಗ ನೋಡಿ ಎಲ್ಲ ಇಲ್ಲಿ ಗಂಟುಗಳನ್ನು ನಾನು ಎಲ್ಲ ಒಡೆದು ತೊಗೊಂಡಿದ್ದೀನಿ. ಅಲ್ಲಲ್ಲಿ ಏನಾದರೂ ಒಂದೊಂದು ಗಂಟು ಉಳಿತು ಅಂದರೆ ಅದನ್ನು ಕೂಡ ನೀವು ಒಡೆದು ತಗೋಬಹುದು. ಈಗ ಇದರಲ್ಲಿ ಸ್ವಲ್ಪ ಉಪ್ಪು ಕಡಿಮೆಯಾಗಿದೆ ಅಂತ ಅನ್ನಿಸ್ತು, ಅದಕ್ಕೆ ನಾನು ಸ್ವಲ್ಪ ಉಪ್ಪು ಸೇರಿಸಿದ್ದೀನಿ. ಹಾಗೆಯೇ ಒಂದು ಇಲ್ಲಿ ನಿಂಬೆಹಣ್ಣು ಹಿಂಡ್ತಾ ಇದ್ದೀನಿ ನಾನು. ಕೆಲವರು ಹುಣಸೆ ಹಣ್ಣನ್ನು ಕೂಡ ಹಾಕ್ತಾರೆ, ನಾನಿಲ್ಲಿ ಹುಣಸೆ ಹಣ್ಣು ಹಾಕ್ತಾ ಇಲ್ಲ. ಇಲ್ಲಿ ನಿಂಬೆಹಣ್ಣು, ಒಂದು ನಿಂಬೆಹಣ್ಣು ಹಿಂಡಿದ್ದೀನಿ. ಹೆಚ್ಚು ಕ್ವಾಂಟಿಟಿಯಲ್ಲಿ ಮಾಡೋದಾದರೆ ನೀವು ಸ್ವಲ್ಪ ಹೆಚ್ಚು ಕೂಡ ನಿಂಬೆಹಣ್ಣು ಹಾಕಬಹುದು. ಇವಾಗ ಇಲ್ಲಿ ನಿಂಬೆಹಣ್ಣು ಹಾಕಿ ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಗ್ಯಾಸ್ನಿಂದ ಕೆಳಗಡೆ ಇಳಿಸ್ಕೊಂಡು ಇದನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡಿ ಅಲ್ಲಲ್ಲಿ ಸ್ವಲ್ಪ ಹಿಟ್ಟಿನ ಗಂಟು ಉಳಿದಿದೆ, ಅದನ್ನು ಈ ರೀತಿಯಾಗಿ ಒಡೆದು ತಗೊಳ್ಳಿ, ಏನೂ ಆಗಲ್ಲ, ಚೆನ್ನಾಗಿ ಬರುತ್ತೆ ಹಪ್ಪಳ. ಗ್ಯಾಸನ್ನು ಗ್ಯಾಸಿಂದ ಕೆಳಗಡೆ ಇಳಿಸ್ಕೊಂಡೆ ಪಾತ್ರೆ ನಾನು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಇದರ ಮೇಲೆ ಒಂದು ಪ್ಲೇಟನ್ನು ಮುಚ್ಚಿ ನಾವು ಇದನ್ನು ಗ್ಯಾಸ್ ಮೇಲೆ ಇಟ್ಟು ಸಣ್ಣ ಉರಿಯಲ್ಲಿ ಇಟ್ಟು ನಾವು ಇದನ್ನು ಒಂದು ಹತ್ತು ನಿಮಿಷ ಹೀಗೆ ಇಟ್ಟು ಬೇಯಿಸ್ಕೋಬೇಕಾಗತ್ತೆ. ಇವಾಗ ಇಲ್ಲಿ ಹತ್ತು ನಿಮಿಷ ಆಗಿದೆ. ಹತ್ತು ನಿಮಿಷದ ನಂತರ ಮತ್ತೆ ನಾನು ಇದನ್ನು ಇಲ್ಲಿ ನೋಡಿ ತಿರುಗಿಸ್ಕೊಳ್ತಾ ಇದ್ದೀನಿ. ಕೆಳಗಡೆ ಇರೋ ಹಿಟ್ಟು ಮೇಲ್ಗಡೆ, ಮೇಲ್ಗಡೆ ಇರೋ ಹಿಟ್ಟು ಕೆಳಗಡೆ, ಅಂದರೆ ಮೇಲ್ಗಡೆ ಹಿಟ್ಟು ಕೆಳಗಡೆ ಹೋಗಿ ಅದು ಕೂಡ ಚೆನ್ನಾಗಿ ಬೇಯುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ತಿರುಗಿಸ್ಕೋಬೇಕಾಗತ್ತೆ. ಮತ್ತು ಸ್ವಲ್ಪ ಗ್ಯಾಪ್ ಗ್ಯಾಪ್ ಈ ರೀತಿಯಾಗಿ ಇಡಬೇಕು, ಅಂದರೆ ಹಿಟ್ಟು ಚೆನ್ನಾಗಿ ಬೇಯುತ್ತೆ. ಅದಕ್ಕೋಸ್ಕರ ಮತ್ತೆ ಇದರ ಮೇಲೆ ಒಂದು ಪ್ಲೇಟನ್ನು ಮುಚ್ಚಿ ಮತ್ತೆ ಒಂದು ಹತ್ತು ನಿಮಿಷ ಬೇಯಿಸ್ಕೋಬೇಕು. ಚೆನ್ನಾಗಿ ಬೇಯುತ್ತೆ. ಈ ರೀತಿ ಮಾಡೋದ್ರಿಂದ ಹಿಟ್ಟು ಚೆನ್ನಾಗಿ ಬೇಯುತ್ತೆ. ಇಲ್ಲ ಅಂದರೆ ಹಿಟ್ಟು ಚೆನ್ನಾಗಿ ಬೇಯಲಿಲ್ಲ ಅಂದರೆ happala ಚೆನ್ನಾಗಿ ಬರಲ್ಲ, ಕ್ರಿಸ್ಪಿಯಾಗಿ ಹಗುರ ಪೊಳ್ಳು ಈ ರೀತಿಯಾಗಿ happala ಆಗಲ್ಲ, ಸ್ವಲ್ಪ ಗಟ್ಟಿ ಗಟ್ಟಿ ಆಗತ್ತೆ. ಬಾಯಲ್ಲಿ ಹಾಕಿದ ಕೂಡಲೇ ಕರಗಿಬಿಡುತ್ತೆ ಈ ರೀತಿ ನಾವು ಮಾಡಿದಾಗ. ಇವಾಗ ಈ ಹಿಟ್ಟು ಬೆಂದಿದೆ. ಬೆಂದಾದ ನಂತರ ನಾವು ಇದನ್ನು ಈ ಸುತ್ತಲೂ ಏನು ಹತ್ತಿರತ್ತೆ ನೋಡಿ ಹಿಟ್ಟು ಎಲ್ಲ, ಅದೆಲ್ಲ ಕ್ಲೀನ್ ಮಾಡಿ ತಗೋಬೇಕಾಗುತ್ತೆ. ತಗೊಂಡು ಇದರ ಮೇಲೆ ಮತ್ತೆ ಒಂದು ಎರಡರಿಂದ ಮೂರು ನಿಮಿಷ ಇದರ ಮೇಲೆ ಪ್ಲೇಟನ್ನು ಮುಚ್ಚಿ ನಾವು ಇಡಬೇಕಾಗತ್ತೆ. ಇವಾಗ ನೋಡಿ ನೀವು ಹಿಟ್ಟು ಯಾವ ರೀತಿಯಾಗಿದೆ ಅಂತ ನೋಡಿ, ಕೈಗೆ ಅಂಟ್ಕೊಳ್ತಾ ಇಲ್ಲ ಹಿಟ್ಟು, ಅಷ್ಟು ಚೆನ್ನಾಗಿ ಬೆಂದಿದೆ ಈ ಹಿಟ್ಟು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಹಾಗೆಯೇ ಇನ್ನಷ್ಟು ಸುಲಭವಾಗಿ ಮಾಡುವಂತಹ ಅಡುಗೆಗಳನ್ನು ನೋಡಲಿಕ್ಕೆ Aahar Siri ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇವಾಗ ಇಲ್ಲಿ ಒಂದು ಪರಾತ್ನಲ್ಲಿ ನಾನು ಈ ಹಿಟ್ಟನ್ನು ತೆಗೆದಿಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ನಾವು ಹಿಟ್ಟು ತಗೊಂಡು ಇದನ್ನು ನಾದ್ಕೋಬೇಕಾಗತ್ತೆ. ಮತ್ತು ಉಳಿದಿರೋ ಹಿಟ್ಟಿನ ಮೇಲೆ ನಾವು ಪ್ಲೇಟನ್ನು ಮುಚ್ಚಿ ಇಡಬೇಕು, ಹಾಗೆ ಓಪನ್ನ ಇಡಲಿಕ್ಕೆ ಹೋಗಬೇಡಿ. ಈಗ ಸ್ವಲ್ಪನೇ ಹಿಟ್ಟು ನಾನಿಲ್ಲಿ ತೊಗೊಂಡಿದ್ದೀನಿ ಮತ್ತು ಒಂದು ಬೌಲ್ನಲ್ಲಿ ನಾನು ಇಲ್ಲಿ ಕೈಗೆ ಹಚ್ಕೊಳ್ಳಿಕ್ಕೆ ನೀರು ತೊಗೊಂಡಿದ್ದೀನಿ. ಕೈಗೆ ಸ್ವಲ್ಪನೇ ನೀರು ಹಚ್ಕೊಂಡು ನಾವು ಈ ಹಿಟ್ಟನ್ನು ನಾದ್ಕೋಬೇಕಾಗತ್ತೆ. ತುಂಬ ಬಿಸಿ ಇದೆ ಇದು. ನಿಮಗೆ ಕೈಯಿಂದ ನಾದಲಿಕ್ಕೆ ಆಗಲಿಲ್ಲ ಅಂದರೆ ಒಂದು ಮ್ಯಾಶರ್ ಇದ್ದರೆ ಮ್ಯಾಶರ್ ತೊಗೊಂಡು ಅದರಿಂದನೂ ಕೂಡ ನೀವು ಮ್ಯಾಶ್ ಮಾಡ್ಕೋಬಹುದು, ಇಲ್ಲದೆ ಗ್ಲಾಸ್ನಿಂದನೂ ಕೂಡ ನೀವು ಮ್ಯಾಶ್ ಮಾಡ್ಬೋದು. ಇವಾಗ ನಾನಿಲ್ಲಿ ಬಿಸಿ ಬಹಳ ಇದೆ ಅಂಥೇಳಿ ಈ ರೀತಿಯಾಗಿ ಮ್ಯಾಶರ್ನಿಂದ ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡಿದ ಮಾಡಿದಾದ ನಂತರ ಸ್ವಲ್ಪ ತಣ್ಣಗಾದ ಮೇಲೆ ಕೈಯಿಂದ ನೀವು ನಾದಿ ಕೂಡ ಹಿಟ್ಟು ತಗೋಬಹುದು. ಇವಾಗ ಅದು ತಣ್ಣಗಾಗಿದೆ. ತಣ್ಣಗಾದ ನಂತರ ನಾನು ಕೈಯಿಂದನೇ ಇದನ್ನು ಹಿಟ್ಟು ಎಲ್ಲ ಒಂದು ಕಡೆ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ ಇಲ್ಲಿ ಈ ರೀತಿಯಾಗಿ ಹಿಟ್ಟು ನಾದ್ಕೊಂಡಿದ್ದೀನಿ. ಇದೇ ರೀತಿ ನಾವು ಎಲ್ಲ ಹಿಟ್ಟನ್ನು ಮಾಡ್ಕೋಬೇಕಾಗತ್ತೆ. ಇವಾಗ ಇದು ಆಗಿದೆ. ಇದನ್ನು ಸ್ವಲ್ಪ ಇದರಲ್ಲಿಂದ ಹಿಟ್ಟು ತಗೊಂಡು ನಾನಿಲ್ಲಿ ಒಂದು ರೋಲ್ ಮಾಡ್ತಾಯಿದ್ದೀನಿ. ಸ್ವಲ್ಪನೇ ಕೈಗೆ ಎಣ್ಣೆ ಸಾರಿ ಎಣ್ಣೆ ಇದಕ್ಕೆ ಹಚ್ಚಲಿಕ್ಕೆ ಹೋಗಬೇಡಿ, ನೀರು ಸ್ವಲ್ಪ ಹಚ್ಕೊಳ್ಳಿ. ಎಣ್ಣೆ ಹಚ್ಚಿದರೆ ಇದು ನಾವು ವರ್ಷಗಟ್ಟಲೆ ಇಡೋದ್ರೆ ಇದಕ್ಕೆ ಸ್ಮೆಲ್ ಬರೋ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ಇದಕ್ಕೆ ಎಣ್ಣೆ ನಾನು ಒಂಚೂರು ಎಣ್ಣೆ ಹಚ್ಚಲಿಲ್ಲ, ಇದಕ್ಕೆ ಬರೀ ನೀರು ಸ್ವಲ್ಪ ಕೈಗೆ ಹಚ್ಕೊಂಡು ನಾನು ಇದನ್ನು ಮಾಡ್ತಾಯಿದ್ದೀನಿ. ಇವಾಗ ನೋಡಿ ಇಲ್ಲಿ ಈ ರೀತಿಯಾಗಿ ಕಟ್ ಮಾಡಿಕೊಂಡು ಈ ರೀತಿಯಾಗಿ ನಾವು ಉಳ್ಳಿಗಳನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ನಿಮಗೆ ಯಾವ ಸೈಜ್ನಲ್ಲಿ happala ಬೇಕು ನೋಡಿ ಆ ಸೈಜ್ನಲ್ಲಿ ನೀವು ಉಳ್ಳಿಗಳನ್ನು ಮಾಡ್ಕೊಳ್ಳಿ. ನಿಮಗೆ ಸ್ವಲ್ಪ ದೊಡ್ಡದು ಬೇಕಂದರೆ ದೊಡ್ಡದು, ಚಿಕ್ಕದು ಬೇಕಂದರೆ ಚಿಕ್ಕದನ್ನು ಕೂಡ ಮಾಡ್ಕೋಬಹುದು. ಒಂದು ಗಾಳಿ ಆಡದ ಡಬ್ಬದಲ್ಲಿ ನಾವು ಹಾಕಿ ಉಳ್ಳಿಗಳನ್ನು ಇಟ್ಕೋಬೇಕಾಗತ್ತೆ. ಇಲ್ಲಿ ನೋಡಿ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ. ಈ ರೀತಿಯಾಗಿ ರೆಡಿ ಮಾಡಿಕೊಂಡು ನಾವು ಹಪ್ಪಳಗಳನ್ನು ಮಾಡ್ಕೋಬೇಕು. ನಾನಿಲ್ಲಿ happala ಮಾಡೋ ಮಷಿನ್ ತೊಗೊಂಡಿದ್ದೀನಿ. ನೀವು ಈ ರೀತಿ ಮಷಿನ್ ತೊಗೊಂಡು ಮಾಡ್ಬೋದು, ಇಲ್ಲಾಂದರೆ ಲಟ್ಟಿಸಿ ಹಿಟ್ಟು ಹಚ್ಚಿ ಲಟ್ಟಿಸಿನೂ ಕೂಡ ನೀವು ಮಾಡ್ಕೋಬಹುದು. ಇಲ್ಲಿ ನಾನು ಒಂದೇ ಒಂದು ಹನಿಯಷ್ಟು ನಾನು ಈ ಪೇಪರ್ ಹಾಳೆ ಏನು ತೊಗೊಂಡಿದ್ದೀನಿ ನೋಡಿ, ಅದಕ್ಕೆ ಒಂದೇ ಒಂದು ಹನಿಯಷ್ಟು ಎಣ್ಣೆ ಹಚ್ಚಿದ್ದೀನಿ. ಒಂದೇ ಸಲ ಹಚ್ಚಿದರೆ ಸಾಕು, ಪದೇ ಪದೇ ಹಚ್ಚೋ ಅವಶ್ಯಕತೆ ಇಲ್ಲ. ಇಲ್ಲಿ ಒಂದು ಹನಿ ಎಣ್ಣೆ ಅಷ್ಟೇ ನಾನಿಲ್ಲಿ ಯೂಸ್ ಮಾಡಿದ್ದು, ಹೆಚ್ಚು ಯೂಸ್ ಮಾಡಲಿಲ್ಲ. ಈಗ ನಾವು ಈ ಹಪ್ಪಳದ ಮಷಿನ್ನಲ್ಲಿ, ಈ ಪೂರಿ ಮಷಿನ್ನಲ್ಲಿ ಹಾಕಿ ನಾವು ಇದನ್ನು ಇದನ್ನು ಈ ರೀತಿಯಾಗಿ ಒತ್ತಿದರೆ ಇಲ್ಲಿ happala ರೆಡಿಯಾಗತ್ತೆ.
ತುಂಬ ಚೆನ್ನಾಗಿ ಹಪ್ಪಳ ಆಗುತ್ತೆ. ನೋಡಿ ಇಲ್ಲಿ ನೀವು ನೋಡ್ಬೋದು, ಚೆನ್ನಾಗಿ ತೆಳ್ಳಗೆ ಚೆನ್ನಾಗಿ ಹಪ್ಪಳ ಆಗಿದೆ. ನೀವು ಈ ರೀತಿ ನಿಮ್ಮ ಹತ್ರ ಮಷಿನ್ ಇಲ್ಲ ಅಂದರೆ ಒಂದು ಪ್ಲೇಟ್ನಿಂದ ಮೇಲಿಂದ ಒತ್ತಿನೂ ಕೂಡ ಮಾಡ್ಬೋದು, ಇಲ್ಲಾಂದರೆ ನೀವು ಲಟ್ಟಿಸಿನೂ ಕೂಡ ಮಾಡ್ಬೋದು. ಹಿಟ್ಟು ಹಚ್ಚಿ ಲಟ್ಟಿಸಿನೂ ಕೂಡ ಮಾಡ್ಬೋದು, ಅದು ಕೂಡ ತುಂಬ ಚೆನ್ನಾಗಾಗುತ್ತೆ. ಈ ಹಪ್ಪಳವನ್ನು ನೀವು ಒಲೆ ಮೇಲೇನೂ ಕೂಡ ಸುಟ್ಟು ತಿನ್ಬೋದು, ಇಲ್ಲ ಎಣ್ಣೆಯಲ್ಲಿ ಹಾಕಿ ಕರಿದು ಕೂಡ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿ ಇಲ್ಲಿ ಈ ಹಪ್ಪಳವನ್ನು ನಾನು ಇಲ್ಲಿ ಮನೆಯಲ್ಲಿಯೇ ಒಣಗಲಿಕ್ಕೆ ಹಾಕ್ತಾಯಿದ್ದೀನಿ. ಫ್ಯಾನ್ ಕೆಳಗಡೆ ಒಣಗಲಿಕ್ಕೆ ಹಾಕ್ತಾಯಿದ್ದೀನಿ. ಡೈರೆಕ್ಟಾಗಿ ನೀವು ಬಿಸಿಲಿಗೂ ಕೂಡ ಹಾಕ್ಬೋದು, ಆದರೆ ಪದೇ ಪದೇ ನಮಗೆ ಈ ಹಪ್ಪಳವನ್ನು ಬಿಸಿಲಿಗೆ ಹೋಗಿ ಹಾಕಲಿಕ್ಕೆ ಆಗಲ್ಲ. ಅದಕ್ಕೋಸ್ಕರ ಇಲ್ಲಿ ಮೊದಲು ನಾವು ನೆರಳಲ್ಲಿನೇ ಒಂದಿನ ಇದನ್ನು ಹಾಕಿ ಒಣಗಿಸಿ, ನಂತರ ಒಂದು ಎರಡು ದಿನ ನಾವು ಬಿಸಿಲಲ್ಲಿ ಹಾಕಿ ಒಣಗಿಸಿ ಒಂದು ಏರ್ಟೈಟ್ ಕಂಟೈನರ್ನಲ್ಲಿ ಹಾಕಿ ಇಟ್ಟು ನಾವು ಇದನ್ನು ವರ್ಷಗಟ್ಟಲೆ ಇದನ್ನು ತಿನ್ನಬಹುದು. ತುಂಬ ಚೆನ್ನಾಗಿರುತ್ತೆ ಹಪ್ಪಳ. ಈಗ ಬೇಸಿಗೆ ಆಗಿರೋದ್ರಿಂದ ಬೇಸಿಗೆಯಲ್ಲಿಯೇ ನಾವು ಹಪ್ಪಳ ಸಂಡಿಗೆ, ವಿವಿಧ ರೀತಿಯ ಹಪ್ಪಳ ಸಂಡಿಗೆಗಳನ್ನು ಮಾಡ್ಕೋಬಹುದು. ಇವಾಗ ನೋಡಿ ಇಲ್ಲಿ ಎಲ್ಲ ನಾನು ಇಲ್ಲಿ ಹಪ್ಪಳವನ್ನು ಒಣಗಲಿಕ್ಕೆ ಹಾಕಿಟ್ಕೊಂಡಿದ್ದೀನಿ. ಇವಾಗ ಇಲ್ಲಿ ನೀವು ನೋಡ್ಬೋದು ಹಪ್ಪಳ ಇಲ್ಲಿ ಚೆನ್ನಾಗಿ ಒಣಗಿದೆ. ಎರಡು ದಿನ ಇದನ್ನು ಒಣಗಿಸಿ ನಾನು ತಗೊಂಡಿದ್ದೀನಿ. ತುಂಬ ಚೆನ್ನಾಗಿ ಒಣಗಿದೆ. ಇದನ್ನು ನಾನು ಈಗ ಎಣ್ಣೆಯಲ್ಲಿ ಕರಿದು ತೋರಿಸ್ತೀನಿ ನಿಮಗೆ. ಇಲ್ಲಿ ಗ್ಯಾಸ್ ಮೇಲೆ ನಾನು ಎಣ್ಣೆ ಇಟ್ಕೊಂಡಿದ್ದೀನಿ. ಈಗ ಎಣ್ಣೆ ನೋಡಿ, ಎಣ್ಣೆ ಕೂಡ ಇಲ್ಲಿ ಬಿಸಿಯಾಗಿದೆ. ಇವಾಗ ಇಲ್ಲಿ ನೋಡಿ ಹಪ್ಪಳ ಹಾಕಿದ್ದೀನಿ. ಹಪ್ಪಳ ಹಾಕಿ ಚೆನ್ನಾಗಿ ಎಣ್ಣೆ ಬಿಸಿ ಆಗಬೇಕು. ಎಣ್ಣೆ ಬಿಸಿ ಆದಮೇಲೆ ಹಾಕಿ, ಸ್ವಲ್ಪನೇ ಎಣ್ಣೆ ಬಿಸಿ ಮಾಡಿಕೊಂಡು ಹಪ್ಪಳ ಹಾಕ್ಲಿಕ್ಕೆ ಹೋಗಬೇಡಿ, ಯಾಕೆಂದರೆ ಸರಿಯಾಗಿ ಅದು ಹಪ್ಪಳ ಇದು ಕ್ರಿಸ್ಪಿಯಾಗಿ ಬರಲ್ಲ. ಚೆನ್ನಾಗಿ ಬಿಸಿ ಆದಮೇಲೆ ಹಾಕಿ. ಇವಾಗ ನೋಡಿ ಇಲ್ಲಿ ನಾಲ್ಕು ಪಟ್ಟು ಅರಳುವಂಥ ಇಲ್ಲಿ ಹಪ್ಪಳ ರೆಡಿಯಾಗಿದೆ. ಹಗುರ ಪೊಳ್ಳು ಬಾಯಲ್ಲಿಟ್ಟರೆ ಕರಗುವಂತಹ ಇಲ್ಲಿ masala mudde happala ಇಲ್ಲಿ ರೆಡಿಯಾಗಿದೆ. ನೀವು ಕೂಡ ಈ ರೆಸಿಪಿಯನ್ನು ಒಂದು ಸಲ ಟ್ರೈ ಮಾಡಿ ಮತ್ತು ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನೋಡಿ ಇಲ್ಲಿ ಒಂದು ಎರಡೇ ಬೆರಳಿಂದ ಈ ಹಪ್ಪಳವನ್ನು ನಾವು ಮುರಿಬೋದು, ಅಷ್ಟೊಂದು ಪೊಳ್ಳಾಗಿದೆ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ ತಮಗೆಲ್ಲರಿಗೂ ನನ್ನ ಆತ್ಮೀಯ ಧನ್ಯವಾದಗಳು.